ಒಬ್ಬೇ ಒಬ್ಬ ರಾಜಕೀಯ ವ್ಯಕ್ತಿಯ ಮಕ್ಕಳು ಯಾರಾದರೂ ಇಲ್ಲಿ ಇದ್ದಾರಾ? ಇಲ್ಲಿದ್ದಾರಾ? ಇಂಥ ಕೆಲಸಗಳಿದ್ದಾರಾ? ಧರ್ಮ ರಕ್ಷಣೆಗೆ ಬರ್ತಾರಾ? ದೇವರ ಮೇಲೇನೆ ನಂಬಿಕೆ ಇಲ್ಲದೆ ಇರೋರು ಧರ್ಮದ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿರೋದಾ? ಆ ವ್ಯಕ್ತಿ ಡೆತ್ ಇನ್ನೊಂದು ಕೋಮಿನ ಕೈಯಲ್ಲಿದ್ರೆ ಮಾತ್ರ ಅವರ ಮನೆಯವರಿಗೆ ಲಾಟ್ರಿ. ಇದೆಲ್ಲ ಏನಿದು? ಎಷ್ಟು ಅಸಹ್ಯ ರಾಜಕಾರಣ, ರಾಜಕಾರಣ ಎಷ್ಟು ಕೊಳಕುತನಕ್ಕೆ ಮುಟ್ಟಿದೆ. ಅದ್ರ ಮೇಲೆ ಈ ಕೊಲೆನಲ್ಲಿ 7 ಜನ ಇದ್ದಾರೆ, ಅದರಲ್ಲಿ 2 ಹಿಂದೂಗಳಿದ್ದಾರೆ ಅಂತ ತುಂಬಾ ಎಲ್ಲ ಕಡೆ ಡಿಸ್ಕಷನ್ ನೋಡಿದೆ. ಅವ್ರಿಗೆ ಅಪ್ಪ ಅಮ್ಮನ ನೆನಪಾಗೋದಿಲ್ವಾ? ರಾಜಕೀಯದ ವ್ಯಕ್ತಿಗಳು 3-4 ದಿವಸ ಬರ್ತಾರೆ, ಆಮೇಲೆ ಬರ್ತಾರೆ ನಿಮ್ಮ ಮನೆಗೆ. ಮುಸ್ಲಿಮರು ಧರ್ಮದ ವಿಚಾರ ಒಂದು ಬಿಟ್ರೆ ಒಗ್ಗಟ್ಟಿನಲ್ಲಿ ಎಲ್ಲಾದ್ರೂ ಒಂದು ಹೋರಾಡಿರೋದು, ಯಾವ್ದಾದ್ರು ಒಂದು ಕಾಸ್ಗೋಸ್ಕರ ಹೋರಾಡಿರೋದು ತುಂಬಾ ತುಂಬಾ ಕಡಿಮೆ. ಧರ್ಮ ರಕ್ಷಣೆಯಲ್ಲಿ ಏನೆಲ್ಲ ನಡೀತಾ ಇದೆ ಕೆಲಸಗಳು ಎಲ್ಲವೂ ನೀಚ ಕಾರ್ಯನೇ, ಇನ್ನೇನಂತ ಹೇಳಿ. ದಕ್ಷಿಣ ಕನ್ನಡದ ನನ್ನೆಲ್ಲ ಹಿಂದೂ ಮತ್ತು ಮುಸ್ಲಿಂ ಬ್ರದರ್ಸ್, ನಿಮ್ಗೆಲ್ರಿಗೂ ನಮಸ್ಕಾರ. ನಿಮ್ಮ ಜೊತೆ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತ ಮನಸ್ಸಲ್ಲಿ ತುಂಬಾ ತುಡಿತ ಬಂದಿದೆ. ಏನು ಪೆಹಲ್ಗಾಮ್ನಲ್ಲಿ ನಮ್ಮ ದೇಶದ ಮೇಲೆ ನಡೆದಂತಹ ಒಂದು ಉಗ್ರರ ದಾಳಿ ಏನಿದೆಯಲ್ಲ, ಅದರ ನಂತರ ಮಂಗಳೂರಿನಲ್ಲಿ ಒಂದು ಗುಂಪು ಹಲ್ಲೆ ಮಾಡಿದ್ರು. ಏನು ಮಾನಸಿಕ ಅಸ್ವಸ್ಥನಾದಂತಹ ಅಶ್ರಫ್ ಅನ್ನುವನ ಮೇಲೆ ಒಂದು ಗುಂಪು ಹಲ್ಲೆ ಮಾಡಿ ಕೊಲೆ ಮಾಡಿದ್ರಿ. ಅಂದ್ರೆ UP ಬಿಹಾರದಲ್ಲಿ ಆಗ್ತಾ ಇರುವಂತಹ ಸ್ಟೋರಿಗಳು ನಮ್ಮೂರಿನಲ್ಲಿ ಕೇಳಕ್ಕೆ ಶುರುವಾಯಿತು. ಅದರ ಬೆನ್ನಲ್ಲೇ, ಅದರ ಡಿಸ್ಕಷನ್ ಮುಗ್ದಿಲ್ಲ, ಚರ್ಚೆ ಮುಗ್ದಿಲ್ಲ, ಮತ್ತೆ ಸುಹಾಸ್ ಶೆಟ್ಟಿಯ ಕೊಲೆ ನಡೆದಿದೆ. ಇದೆಲ್ಲ ನೋಡ್ತಾ ಇರ್ಬೇಕಾದ್ರೆ ನನ್ಗನ್ಸುತ್ತೆ, ಈ ಒಳ್ಳೆಯ ಒಂದು ಸಂಸ್ಕಾರವಂತ ಮನೆಗಳಲ್ಲಿ ಅಪ್ಪ ಪೋಲಿಗಳು ಹುಟ್ಕೊಳ್ತಾರಲ್ಲ, ಕೆಟ್ಟ ಕೆಟ್ಟ ಮಕ್ಕಳು ಹುಟ್ಕೊಂಡು ಆ ಹಿರಿಯರ ಮಾನ ಮರ್ಯಾದೆ ಕಳೆದು ಬಿಡ್ತಾರಲ್ಲ, ಅದೇ ಫೀಲಿಂಗ್ ಬರ್ತಾ ಇದೆ, ಅದೇ ನೆನಪಾಗ್ತಾ ಇದೆ. ಯಾಕಂತ ಹೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಆ ಒಂದು ಬಂದರು ಆಗಿರಬಹುದು, ವಿಮಾನ ಆಗಿರಬಹುದು, ಎಲ್ಲ ವಿಚಾರದಲ್ಲೂ ಬಹಳ ಒಂದು ಒಟ್ಟು ಕರ್ನಾಟಕ ರಾಜ್ಯದಲ್ಲಿ ಬಹಳ ಮರ್ಯಾದೆ ಪಡೆದುಕೊಂಡಂತಹ ಜಿಲ್ಲೆ. ಇಲ್ಲಿನ ಶಿಕ್ಷಣ ವ್ಯವಸ್ಥೆಗಳಾಗಿರ್ಬೋದು, ಉದ್ದಿಮೆಗಳಾಗಿರ್ಬೋದು, ಇಲ್ಲಿನ ಉದ್ಯಮಶೀಲತೆ ಆಗಿರ್ಬೋದು, ಇವಾಗ ನೋಡಿದ್ರೆ ಪ್ರತಿಯೊಬ್ಬರು ಹೀನಾಮಾನವಾಗಿ ಜರಿತಾ ಇದ್ದಾರೆ. ಕರಾವಳಿಯಲ್ಲಿ ಏನಾಗಿದೆ, ಕರಾವಳಿ ಮತ್ತೊಂದು ಕಾಶ್ಮೀರದ ರೀತಿಯಲ್ಲಿ ಆಗ್ತಾ ಇದೆ. ಹೀಗೆ ಆದ್ರೆ ಇಲ್ಲಿನ ನಮ್ಮ ಮಕ್ಕಳಿಗೆ ಉದ್ಯೋಗ ನೀಡೋದು ಹೇಗೆ? ನಾವು ಇಲ್ಲಿಗೆ ಯಾರಾದ್ರೂ ಉದ್ಯಮ ಮಾಡ್ಲಿಕ್ಕೆ ಬರ್ತಾರಾ? ನಮ್ಮ ಮಕ್ಕಳಿಗೆ ಮೊದಲೇ ಇಲ್ಲಿ ಗತಿ ಇಲ್ಲ, ದೊಡ್ಡ ದೊಡ್ಡ ಉದ್ಯೋಗ ಸಂಸ್ಥೆಗಳಿಲ್ಲ, ಸಾರಿಗೆ ವ್ಯವಸ್ಥೆ ಇಲ್ಲ. ಇದೆಲ್ಲದರ ಬೆನ್ನ ಹಿಂದೆ ಸಾಲು ಸಾಲು ಈ ರೀತಿ ಕೊಲೆಗಳನ್ನು ಮಾಡ್ತಾ ಇದ್ರೆ ಏನ್ ಕತೆ? ಹೇಳೋರು ಕೇಳೋರು ಯಾರು ಇಲ್ವಾ ನಿಮಗೆ? ಮನೇಲಿ ಅಪ್ಪ ಅಮ್ಮ ಇಲ್ವಾ? ಏನು ಬಹಳ ಬೇಜಾರಾಗತ್ತೆ. ಕೊಲೆ ಆದ ಮೇಲೆ ಅವರ ತಂದೆ ತಾಯಿಯಂದ್ರು ಬಂದು ಅಳೋದನ್ನು ಕಾಣುವಾಗ ನಮಗೆ ಕಣ್ಣೀರು ಬರುತ್ತೆ. ಆದ್ರೆ ಒಂದು ಪ್ರಶ್ನೆ ಇಲ್ಲಿ ನಮ್ಗೆ ಮೂಡುವಂಥದ್ದು, ಯಾಕೆ ಹೀಗೆ ನಡೀತಾ ಇದೆ? ಯಾರು ಏನ್ ಬೇಕಾದ್ರೆ ಹೇಳಿ, ಎಲ್ಲಾ ಪಕ್ಷಗಳು, ಎಲ್ಲ ರಾಜಕೀಯ ವಿಚಾರಗಳು ಎಲ್ಲ ಇರ್ಲಿ, ಒಂದೇ ಒಂದು ಗಮನ ಕೊಡಬೇಕು. ಒಬ್ಬೇ ಒಬ್ಬ ರಾಜಕೀಯ ವ್ಯಕ್ತಿಯ ಮಕ್ಕಳು ಯಾರಾದ್ರೂ ಇಲ್ಲಿ ಇದ್ದಾರಾ? ಇಲ್ಲಿದ್ದಾರಾ? ಇಂಥ ಕೆಲಸಗಳಿದ್ದಾರಾ? ಧರ್ಮ ರಕ್ಷಣೆಗೆ ಬರ್ತಾರಾ? ದೇವರ ಮೇಲೇನೆ ನಂಬಿಕೆ ಇಲ್ಲದೆ ಇರೋರು ಧರ್ಮದ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿರೋದಾ? ಇಲ್ಲಿ ನಾನು ಹೇಳುವಂಥದ್ದು, ಎರಡೂ ಕಡೆಯಲ್ಲಿ ಹಿಂದೂಗಳಾಗಿರ್ಬೋದು, ಮುಸ್ಲಿಂಗಳಾಗಿರ್ಬೋದು, ಅವ್ರಿಗಿರುವಂತಹ ಒಂದು ಆ ಅಗ್ರೆಷನ್ ಇದೆಯಲ್ಲ, ನಮ್ಮ ಧರ್ಮ ರಕ್ಷಣೆ ನಾವು ಮಾಡ್ತೀವಿ, ಧರ್ಮಕ್ಕೋಸ್ಕರ ಹೋರಾಟ ಮಾಡ್ತೀವಿ ಅಂತ, ಅಂತಹ ಮೂರ್ಖ ವಿಚಾರನ ತಲೆಯಿಂದ ತೆಗೆದೇ ಇದ್ರೆ ನೀವು ನಿಮ್ಮ ಕುಟುಂಬದವರು ಹಾಳಾಗ್ತೀರಾ, ಒಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಎಲ್ಲರ ಸರ್ವನಾಶ ಮಾಡಿಬಿಡ್ತೀರಾ. ಒಂದೇ ಒಂದು ರಿಕ್ವೆಸ್ಟ್ ನಿಮಗೆ, ಅರ್ಥ ಮಾಡ್ಕೊಳ್ಳಿ. ನಿಮಗೆ ರಾಜಕೀಯದ ವ್ಯಕ್ತಿಗಳು ಬಂದು ಈ ರೌಡಿಗಳನ್ನ ಅಥವಾ ಕೊಲೆ ಮಾಡುವವರನ್ನ ಫುಲ್ಲು ಸೆಲೆಬ್ರೇಷನ್ ಮಾಡಿ, ಗ್ಲೋರಿಫೈ ಮಾಡಿ, ಅವ್ರಿಗೆ ಇಷ್ಟಿಷ್ಟು ಲಕ್ಷಗಳನ್ನೆಲ್ಲ ಹಂಚಿಕೊಂಡು ಇದೆಲ್ಲ ಮಾಡಿದ್ರೆ ಮತ್ತೆ ಉಳಿದ ಯುವಕರಿಗೂ ಅದು ಮೋಟಿವೇಶನ್ ಅಲ್ವಾ? ಸ್ವಲ್ಪ ತಲೆ ಸರಿ ಇರುವಂತ ಹಿರಿಯರು ಏನ್ ಮಾಡ್ಬೇಕಾಗಿರೋದು ಇಲ್ಲಿ? ಏನ್ ಮಾಡ್ಬೇಕಾಗಿರೋದು? ಅವ್ರಿಗೆ ಬುದ್ಧಿ ಹೇಳ್ಬೇಕು ತಾನೆ, ಅವ್ರಿಗೆ ಬುದ್ಧಿ ಹೇಳ್ಬೇಕು. ನಮ್ಮ ಸೊಸೈಟಿಗೂ ಇವ್ರಿಗೂ ಸಂಬಂಧ ಇಲ್ಲ, ನಮ್ಮ ಕಮ್ಯುನಿಟಿಗೂ ಇವ್ರಿಗೂ ಸಂಬಂಧ ಇಲ್ಲ ಅಂತ ಘೋಷಣೆ ಮಾಡಬೇಕು. ಅದು ಬಿಟ್ಟು ಇವರು ಲಕ್ಷಾಂತರ ರೂಪಾಯಿಯಲ್ಲಿ ಪರಿಹಾರ ಘೋಷಣೆ ಮಾಡೋದು, ಅದು ಯಾವಾಗ ಆ ವ್ಯಕ್ತಿ ಡೆತ್ ಇನ್ನೊಂದು ಕೋಮಿನ ಕೈಯಲ್ಲಿದ್ರೆ ಮಾತ್ರ ಅವರ ಮನೆಯವರಿಗೆ ಲಾಟ್ರಿ. ಇದೆಲ್ಲ ಏನಿದು? ಎಷ್ಟು ಅಸಹ್ಯ ರಾಜಕಾರಣ, ರಾಜಕಾರಣ ಎಷ್ಟು ಕೊಳಕುತನಕ್ಕೆ ಮುಟ್ಟಿದೆ. ನಿನ್ನೆ ಸುಹಾಸ್ ಶೆಟ್ಟಿ ಅವರ ಫೋಟೋ ನೋಡ್ತಾ ಇದ್ರೆ ನಂಗೆ ಬಹಳ ದುಃಖ ಆಯ್ತು. ಇಂಥ ನಗು ಮುಖದ ಹಿಂದೆ ಆ ಒಂದು ಕ್ರೌರ್ಯ ಹೇಗೆ ಬರಕ್ಕೆ ಸಾಧ್ಯ? ಅವರ ಮೇಲೆ 5 ಕ್ರಿಮಿನಲ್ ಕೇಸ್ ಇದೆ ಅಂತ ಹೇಳಿದ್ರು. ಅದ್ರ ಮುಖ ನೋಡುವಾಗ ನಮ್ಗೆ ಅನ್ಸುತ್ತೆ, ಅಯ್ಯೋ ದೇವ್ರೆ, ಇಂಥವ್ರು ಎದುರು ಬದುರೆಲ್ಲ ನಮ್ಗೆ ಸಿಗ್ತಾರೆ, ನಾವು ಮಾತಾಡ್ತೀವಿ, ನಗ್ತೀವಿ, ವ್ಯವಹಾರ ಮಾಡ್ತೀವಿ, ಇದರ ಹಿಂದೆ ಕೊಲೆಗಡುಕುತನ ಇರಕ್ಕೆ ಹೇಗೆ ಸಾಧ್ಯ? ಅದ್ರ ಮೇಲೆ ಈ ಕೊಲೆನಲ್ಲಿ 7 ಜನ ಇದ್ದಾರೆ, ಅದರಲ್ಲಿ 2 ಹಿಂದೂಗಳಿದ್ದಾರೆ ಅಂತ ತುಂಬಾ ಎಲ್ಲ ಕಡೆ ಡಿಸ್ಕಷನ್ ನೋಡಿದೆ. ಕರೆಕ್ಟ್, ಅವ್ರು ಹೇಳ್ತಾ ಇರೋದು ಕರೆಕ್ಟ್. ಯಾಕಂದ್ರೆ ಬಿಜೆಪಿ ಅವರು ಇದನ್ನ ಒಂದು ಸಮುದಾಯದ ವಿರುದ್ಧ ಎತ್ತಿ ಕಟ್ಟಿ ಅದನ್ನ ಬೇಳೆ ಬೇಯಿಸ್ಲಿಕ್ಕೆ ನೋಡಿದಾಗ ಇವರು ಅದನ್ನ 2 ಹಿಂದೂಗಳು ಇದ್ದಾರೆ ಅನ್ನುವಂಥದ್ದನ್ನ ಒತ್ತಿ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಒಟ್ಟು ಒಳ್ಳೆ ಒಂದು ಬಂಧುತ್ವದಲ್ಲಿ ನಡೆದಿದೆ ಅಂತ. ಬಂಧುತ್ವ ಅನ್ನುವಂಥದ್ದು ಒಂದು ವಿಶೇಷವಾದಂತಹ ಒಂದು ಮೌಲ್ಯ, ಆ ಬಾಂಧವ್ಯ, ಸೌಹಾರ್ದತೆ ಅನ್ನುವಂಥದ್ದು ಇಂತಹ ಕೆಟ್ಟ ಕೆಲಸಗಳಿಗೆ, ನೀಚ ಕೆಲಸಗಳಿಗೆ ಯೂಸ್ ಮಾಡುವಂಥದ್ದಲ್ಲ. ಇರ್ಲಿ ಬಿಡಿ. ಆದ್ರೆ ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು, 7 ಮಂದಿಯಲ್ಲಿ 2 ಹಿಂದೂಗಳು ಮಾತ್ರ ಇದ್ದಾರೆ ಅಂತಲ್ಲ, 5 ಮಂದಿ ಮುಸ್ಲಿಮರಿದ್ದಾರಲ್ಲ, ಅವ್ರದನ್ನು ಗಮನಿಸಬೇಕು. ಪದೇ ಪದೇ ಹೇಳ್ತಾರಲ್ಲ, ನಮ್ದು ಶಾಂತಿಯ ಧರ್ಮ, ನಮ್ಮಲ್ಲಿ ಭಯೋತ್ಪಾದನೆಗೆ ಅವಕಾಶ ಇಲ್ಲ, ನಮ್ಮಲ್ಲಿ ಹಿಂಸೆಗೆ ಅವಕಾಶ ಇಲ್ಲ, ಒಂದು ಕೊಲೆ ಮಾಡಿದ್ರೆ 1000 ಕೊಲೆ ಮಾಡ್ದಂಗೆ ಅಂತೆಲ್ಲ ಹೇಳ್ತಾರಲ್ಲ, ಎಲ್ಲಿ ಅದು? ಬಾಯಲ್ಲಿ ಹೇಳಿದ್ರೆ ಪ್ರಯೋಜನ ಇಲ್ಲ, ಅದನ್ನ ಪ್ರಾಕ್ಟೀಸ್ ಮಾಡಿ ತೋರಿಸ್ಬೇಕಲ್ಲ. ಹಾಗಿದ್ರೆ ಆಯಾ ಮನೆಯವರು ಯಾಕೆ ಇದನ್ನ ಸರಿಯಾಗಿ ಮಕ್ಕಳಿಗೆ ಸರಿಯಾಗಿ ಬೋಧನೆ ಮಾಡ್ತಾ ಇಲ್ಲ? ಇದೆಲ್ಲ ನೆನೆಸ್ಕೊಳ್ಳೋಕೆ ತುಂಬಾ ಬೇಜಾರಾಗ್ತಾ ಇದೆ. ಇಲ್ಲಾಂದ್ರೆ ಇದು ಹೀಗೆ ಮುಂದುವರೆದ್ರೆ ನಮ್ಮ ದಕ್ಷಿಣ ಕನ್ನಡ ನಿಜವಾಗ್ಲೂ ಬಹಳ ದೊಡ್ಡ ಒಂದು ಉಗ್ರ ಪ್ರದೇಶ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾರೆ. ನಮಗೆ ಬೇಜಾರಾಗತ್ತೆ ನಮ್ಮ ಊರಿನ ಬಗ್ಗೆ ಹೀಗೆ ಜನ ಮಾತಾಡ್ಕೊಳ್ಳೋದನ್ನ ಕೇಳೋದಕ್ಕೆ ನಮ್ಗೆ ಸಾಧ್ಯ ಆಗೋದಿಲ್ಲ, ಬೇಜಾರಾಗತ್ತೆ. ನಮ್ಮ ಒಂದು ಊರನ್ನ ಈ ಇಷ್ಟೊಂದು ಕೆಟ್ಟದಾಗಿ ಬಿಂಬಿಸ್ಲಿಕ್ಕೆ ಈ ಹುಡುಗರು ಯಾಕಾಗಿ ಹೀಗೆ ಮಾಡ್ತಾ ಇದ್ದಾರೆ? ಅವ್ರಿಗೆ ಅಪ್ಪ ಅಮ್ಮನ ನೆನಪಾಗೋದಿಲ್ವಾ? ರಾಜಕೀಯದ ವ್ಯಕ್ತಿಗಳು 3-4 ದಿವಸ ಬರ್ತಾರೆ, ಆಮೇಲೆ ಬರ್ತಾರ ನಿಮ್ಮ ಮನೆಗೆ. ಅದೇ ಆ ಅಪ್ಪನಿಗೆ, ಸುಹಾಸ ವ್ಯಕ್ತಿ ಏನು ಮರ್ಡರ್ ಆಯ್ತು ಅವರ ಅಪ್ಪನಿಗೆ ನಾಳೆ ಏನಾದ್ರೂ ಇವಾಗ ಇರ್ಬೋದು ಜನ 4 ಮಂದಿ ಇರ್ಬೋದು, ಇನ್ನೊಂದೆರಡು ತಿಂಗಳು ಬಿಟ್ಟು ಏನೋ ಒಂದು ಹುಷಾರಿಲ್ದಂಗಾಯ್ತು, ಹಾಸ್ಪಿಟಲ್ಗೆ ಹೋಗಿ ಕರ್ಕೊಂಡು ಹೋಗೋಕೆ ಜನ ಇರ್ತಾರ? ಅವ್ರ ಅಮ್ಮನಿಗೆ ತಗೊಮ್ಮ ಖರ್ಚಿಗೆ ತಗೋ ಅಂತ ಹೇಳಕ್ಕೆ ಯಾರಾದ್ರೂ ಇರ್ತಾರ? ಯಾಕೆ ಇದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ? ಅದೇ ನಾನು ಹೇಳುವಂಥದ್ದು, ಈ ಹಿಂದೂ ಹುಡುಗರು ಒಂದು ಯೋಚನೆ ಮಾಡ್ಕೊಳ್ಳಿ. ಇಲ್ಲಿ ಯಾರೇ ಬಂದು ರಾಜಕೀಯ ಪಾರ್ಟಿಗಳವ್ರು ಬಂದು ನೀನು ನಮ್ಮ ಧರ್ಮದ ರಕ್ಷಕ ಅಂತ ಹೇಳ್ಬಿಟ್ಟು ಹತ್ಯೆ ಆದಾಗ ಬಂದು ಲಕ್ಷಾಂತರ ರೂಪಾಯಿ ಘೋಷಣೆ ಮಾಡಿಬಿಡ್ತಾರೆ. ಅದು ಅವನ ಕೊಲೆ ಅನ್ಯಮತೀಯನಿಂದ ಆಗಿದ್ದಾಗ ಮಾತ್ರ. ಅನ್ಯಮತೀಯ ಅಂತ ನನಗೆ ಬಳಸೋಕ್ಕೆ ಇಷ್ಟ ಇಲ್ಲ ಹೇಳುವಂಥದ್ದು. ಮತ್ತೆ ನೀನು ಇಲ್ಲಿ ಏನು ಹೇಳಿ, ಇನ್ನೊಂದು ಕೋಮಿನಿಂದ ಆದಾಗ ಮಾತ್ರ ಅವ್ರು ಹೇಳುವಂಥದ್ದು. ಇಲ್ಲಾಂದ್ರೆ ಅವರ ಹೆಣಕ್ಕೆ 3 ಕಾಸಿನ ಬೆಲೆ ಇರೋದಿಲ್ಲ. ಹಿಂದೂ ಯುವಕರು ಇದನ್ನ ಗಮನ ಹರಿಸ್ಬೇಕು. ನೋಡಿ, ನೀವು ಯೋಚನೆ ಮಾಡಿ, ನೀವೇ ಯೋಚನೆ ಮಾಡಿ. ಆಮೇಲೆ ಮುಸ್ಲಿಂ ಹುಡುಗರು ಅಷ್ಟೇನೆ, ಅವರು ಧರ್ಮದ ವಿಚಾರ ಬಂದಾಗ ಬಹಳ ಅಗ್ರೆಸಿವ್ ಆಗಿ ಫೀಲ್ ಮಾಡ್ಕೋತಾರೆ. ಹೌದು, ನಿಜ, ನಾನು ಒಬ್ಸರ್ವ್ ಮಾಡಿದ್ದೀನಿ. ಆದ್ರೆ ಆ ಧರ್ಮಿಷ್ಠರು ಮರ್ಯಾದೆಯಿಂದ ನಮಗೆ ಸೊಸೈಟಿಯಲ್ಲಿ ಕೂಡ ಮರ್ಯಾದೆಯಿಂದ ನಮಗೆ ಮರ್ಯಾದೆ ಸಿಗಬೇಕು, ನಮ್ಮ ಕಮ್ಯುನಿಟಿಯವ್ರಿಗೆ ಮರ್ಯಾದೆ ಸಿಗಬೇಕು ಅಂತ ಇದ್ದಾಗ ಮಾತ್ರ ಅವ್ರಿಗೆ ನಿಜವಾಗ್ಲೂ ಧರ್ಮದ ಮೇಲೆ ಪ್ರೀತಿ ಅಂತ ಹೇಳ್ಕೊಳ್ಳುವಂಥದ್ದು. ಅಂದರೆ ನನ್ನ ಧರ್ಮವನ್ನು ಜನರು ಏನು ಹೇಳೋಕ್ಕೆ ಬಿಡಬಾರ್ದು, ನಮ್ಮ ಕುಟುಂಬದ ಮರ್ಯಾದೆ ಹೋಗಬಾರ್ದು ಅಂತ ಹೇಗೆ ಒಂದು ಹೆಣ್ಣು ಬಡಿದಾಡ್ತಾರೆ, ಅದೇ ರೀತಿಯಾಗಿ ನಮ್ಮ ಧರ್ಮದ ಮರ್ಯಾದೆ ಹೋಗಬಾರ್ದು, ನಾವು ಎಲ್ಲ ವಿಚಾರದಲ್ಲೂ ಸಾಮಾಜಿಕ ಸೂಚ್ಯಂಕಗಳಲ್ಲಿ ಮುಂದೆ ಇರಬೇಕು ಅಂತ ಒಂದು ಅಬ್ಸರ್ವ್ ಮಾಡಿರುವಂಥದ್ದು. ಮುಸ್ಲಿಮರು ಧರ್ಮದ ವಿಚಾರ ಒಂದು ಬಿಟ್ಟರೆ ಒಗ್ಗಟ್ಟಿನಲ್ಲಿ ಎಲ್ಲಾದರೂ ಒಂದು ಹೋರಾಡಿರೋದು, ಯಾವುದಾದ್ರೂ ಒಂದು ಕಾಸ್ಗೋಸ್ಕರ ಹೋರಾಡಿರೋದು ತುಂಬ ತುಂಬ ಕಡಿಮೆ. ನಿನ್ನೆ SSLCಯ ಒಂದು ಫಲಿತಾಂಶ ಬಂತು. ಒಂದು ಸಾಮಾಜಿಕ ಗುಂಪುವಾರು ಇದು ನೋಡಿದಾಗ ಎಲ್ಲರಿಗಿಂತ ಕಡೆಯಲ್ಲಿ 2B ಇರುವಂಥದ್ದು ಎಷ್ಟು? 46% ಅಷ್ಟೇ ಇಲ್ಲಿ ಉತ್ತೀರ್ಣರಾದವರು, ಬೇರೆಲ್ಲರೂ. ಆಮೇಲೆ 49% STಗಳು ಬರ್ತಾರೆ. ಆಮೇಲೆ SCಗಳು ಪರಿಶಿಷ್ಟ ಜಾತಿ 51.64% ಬರ್ತಾರೆ. ಆದರೆ ಮುಸ್ಲಿಮರು ಎಲ್ಲದಕ್ಕಿಂತ ಕಡೆ. ಎಜುಕೇಷನಲ್ಲಿ SSLCಯಲ್ಲೇ ಇಷ್ಟು ಕಡಿಮೆ ಆದರೆ 46% ಆದರೆ ಉಳಿದ 54% ಮಕ್ಕಳು ಅವರ ಕತೆ ಏನು? ಅವರು ಎಲ್ಲಿಗೆ ಹೋಗಬೇಕು? ಅವ್ರು ಏನು ಮಾಡ್ತಾರೆ? ಅವ್ರು ಮಾನವ ಸಂಪನ್ಮೂಲವಾಗಿ ಇವತ್ತಿನ ಪರಿಸ್ಥಿತಿಯಲ್ಲಿ ಒಂದು SSLC pass ಆಗದೆ ಇರುವಂಥ ವ್ಯಕ್ತಿಗಳು ಮಾನವ ಸಂಪನ್ಮೂಲವಾಗಿ ಅವ್ರನ್ನ ಕನ್ಸಿಡರ್ ಮಾಡ್ಲಿಕ್ಕೆ ಆಗುತ್ತಾ? ಇದೆಲ್ಲವನ್ನು ಗಮನ ಹರಿಸಬೇಕು. ಬರೇ ಧಾರ್ಮಿಕ ವಿಚಾರ ಮಾತ್ರ ಅಲ್ಲ. ಒಟ್ಟಿನಲ್ಲಿ ಕೆಲವರಿಗೆ ಕೆಲವೊಂದು ವಿಚಾರಗಳು ಬೇಜಾರಾಗ್ತದೆ, ಅವ್ರದನ್ನು ಹೇಳಿದಾಗ ಅವ್ರಿಗೆ ಬೇಜಾರಾಗುತ್ತೆ, ಇವ್ರದನ್ನು ಹೇಳಿದಾಗ ಇವ್ರಿಗೆ ಬೇಜಾರಾಗುತ್ತೆ. ಸಮಾಜ ಮುಂದೆ ಹೋಗ್ಬೇಕಲ್ಲ, ಎಲ್ಲರೂ ಒಟ್ಟಿಗೆ ಒಂದು ಪ್ರಗತಿಯ ಹಾದಿಯಲ್ಲಿ ನಡಿಬೇಕು, ಶಾಂತಿಯಿಂದ ಬಾಳ್ಬೇಕಲ್ಲ. ಯಾರು ಹೇಳದಿದ್ರೆ ಇನ್ನೇನ್ ಮಾಡೋದು? ಒಟ್ಟಿನಲ್ಲಿ ನಮ್ಮ ನಮ್ಮ ತಪ್ಪುಗಳನ್ನ ತಿದ್ದಿಕೊಂಡು ನಾವು ಮುಂದೆ ಹೋದ್ರೆ ಮಾತ್ರ ಈ ಸಮಾಜ ಉಳಿಯಕ್ಕೆ ಸಾಧ್ಯ. ಇಲ್ಲಾಂದ್ರೆ 100% ನಾವು ವಿನಾಶದ ಹಾದಿಯಲ್ಲಿ ಹೋಗ್ತಾ ಇದ್ದೀವಿ. ಇನ್ನೊಂದು ವಿಚಾರ, ಹೆಂಗಸರು ಯಾರೋ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಬಂತು. ಇದಂತೂ ಒಂದು ವೇಳೆ ನಿಜ ಆಗಿದ್ರೆ ನಂಗೆ ನಂಬಲಿಕ್ಕೆ ಆಗುದಿಲ್ಲ, ಈ ಮೀಡಿಯಾಗಳನ್ನು ನಂಬಲಿಕ್ಕೆ ಖಂಡಿತ ಸಾಧ್ಯ ಆಗುದಿಲ್ಲ. ಒಂದು ವೇಳೆ ನಿಜ ಆದ್ರೆ ಅದು ಬಹಳಷ್ಟು ಘೋರವಾದಂತಹ ವಿಚಾರ ಅಂತ ನಾನು ಅನ್ಕೊಳ್ತೀನಿ. ಅದು ಸುಳ್ಳಾಗಿರ್ಲಿ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಹೇಳಿದ್ರೆ ಎಲ್ಲಿ ಎಲ್ಲಿ ಕೂಡ ಗಲಾಟೆ ಆಗದಂತೆ, ನಮ್ಮ ಯುವಕರು ಅದಕ್ಕೆಲ್ಲ ಇನ್ವಾಲ್ವ್ ಆಗದಂತೆ ತಡೆಯುವವರು ನಮ್ಮ ಸಹೋದರಿಯರು, ಮಹಿಳೆಯರು. ಮಹಿಳೆಯರು ಯಾವತ್ತೂ ಅಂತಹ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡು ಬಂದವರು ಇಂಥ ವಿಚಾರಗಳಲ್ಲಿ, ಕೋಮುವಾದಗಳ ವಿಚಾರಗಳಲ್ಲಿ. ಅದಕ್ಕೇನಾದರೂ ಅವರು ಸಪೋರ್ಟ್ ಮಾಡಿದ್ದಾರೆ ಅಂತ ಒಂದು ವೇಳೆ ಅದಾಗಿದ್ರೆ ಬಹಳ ದೊಡ್ಡ ಖಂಡನೀಯ ವಿಚಾರ. ಇದೆಲ್ಲವೂ ಸುಳ್ಳಾಗಿರ್ಲಿ ಅಂತ ನಾನು ಭಾವಿಸ್ತೀನಿ. ನಮ್ಮ ಯುವಕರು ಇನ್ನಾದರೂ ಒಂದು ಬುದ್ಧಿ ಕಲ್ತ್ಕೊಂಡು ತಮ್ಮ ತಮ್ಮ ವೈಯಕ್ತಿಕ ಸ್ವಾರ್ಥ ಹೌದು, ನಾನು ಒಳ್ಳೇದಾಗಬೇಕು, ನನ್ನ ಅಪ್ಪ ಅಮ್ಮನಿಗೆ ಒಳ್ಳೇದಾಗಬೇಕು ಅಂತ ಒಬ್ಬೇ ಒಬ್ಬ ರಾಜಕೀಯದವರ ಮಕ್ಕಳನ್ನು ನೀವು ತೋರಿಸಿ ನೋಡೋಣ. ಒಂದು ರಾಜಕೀಯದವರ ಮಕ್ಕಳು ನಿಮ್ಮ ರೀತಿಯಲ್ಲಿ ದೇವರಿಗೆ ಚಾಲೆಂಜ್ ಹಾಕಿ ದೇವರ ಧರ್ಮವನ್ನು ಉಳಿಸಕ್ಕೆ ಬಂದಿದಾರಲ್ಲ, ಅವ್ರಿಗೆಲ್ಲ ತಲೆ ನೆಟ್ಟಗಿದೆ. ಚೆನ್ನಾಗಿ ಕಲಿತು ಲಕ್ಷಾಂತರ ರೂಪಾಯಿ ಉದ್ಯೋಗ ಮಾಡಿಕೊಂಡು ಅವ್ರು ಪಾಸ್ ಆದ್ರೆ ಈ ರಾಜಕಾರಣಿಗಳು ಫೇಸ್ಬುಕ್ ಅಲ್ಲಿ ಹಾಕ್ತಾರೆ, ನನ್ನ ಮಕ್ಕಳು ಓದಿದ್ದಾರೆ, ಪಾಸ್ ಆಗಿದ್ದಾರೆ, ಜರ್ಮನಿಯಲ್ಲಿದ್ದಾರೆ, ಅಮೆರಿಕದಲ್ಲಿದ್ದಾರೆ ಅಂತ. ಉಳಿದ ಮಕ್ಕಳಿಗೆ ಮಾತ್ರ ಇದು ಇಂತಹ ಒಂದು ಇವರ ಧರ್ಮವನ್ನು ರಕ್ಷಣೆ ಮಾಡುವಂತಹ ಒಂದು ನೀಚ ಕಾರ್ಯ. ಹೌದು, ಧರ್ಮ ರಕ್ಷಣೆ ಅನ್ನುವಂಥದ್ದು ನೀಚ ಕಾರ್ಯನೇ. ಧರ್ಮ ರಕ್ಷಣೆಯಲ್ಲಿ ಏನೆಲ್ಲ ನಡೀತಾ ಇದೆ ಕೆಲಸಗಳು ಎಲ್ಲವೂ ನೀಚ ಕಾರ್ಯನೇ. ಇನ್ನೇನಂತ ಹೇಳಿ, ನಿಜವಾಗ್ಲೂ ಒಬ್ಬ ನಿಜವಾಗ್ಲೂ ಅವನವನ ಧರ್ಮವನ್ನ ರೆಪ್ರೆಸೆಂಟ್ ಮಾಡ್ತಾನೆ ಅಂತ ಆದ್ರೆ, ನನ್ನ ಒಂದು ನಡವಳಿಕೆಯಿಂದಾಗಿ ನನ್ನ ಧರ್ಮಕ್ಕೆ ಗೌರವ ಬರಬೇಕು, ನನ್ನ ಒಂದು ವ್ಯಕ್ತಿತ್ವದಿಂದಾಗಿ ನನ್ನ ಧರ್ಮಕ್ಕೆ ಗೌರವ ಬರಬೇಕು ಅಂತ ಯೋಚಿಸುವವನು ಮಾತ್ರ ಆ ಸಮುದಾಯದ ನಿಜವಾದ ಒಬ್ಬ ಮನುಷ್ಯ ಆಗಿರ್ತಾನೆ. ಉಳಿದವರೆಲ್ಲರೂ ಆ ಸಮಾಜಕ್ಕೆ, ಸಮುದಾಯಕ್ಕೆ ಕಂಟಕರೇ ಆಗಿರ್ತಾರೆ. ಇಷ್ಟು ಹೇಳಬೇಕು ಅಂತ ಅನ್ನಿಸ್ತಾ ಇತ್ತು. ದಯವಿಟ್ಟು ಇನ್ನಾದರೂ ದಕ್ಷಿಣ ಕನ್ನಡವನ್ನು ನೆಮ್ಮದಿಯಾಗಿ ಇರಲಿಕ್ಕೆ ಬಿಡಿ. ನಿನ್ನೆ ಅದರಲ್ಲಿ ಇಬ್ಬರು, 5 ಮುಸ್ಲಿಮರು ಮತ್ತು 2 ಹಿಂದೂಗಳು ಅಂತ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಒಂಚೂರು ಎಲ್ಲರೂ ನಿರಾಳವಾಗಿ ಉಸಿರಾಡಿದ್ರು. ಬಹಳ ಕೆಟ್ಟ ಕೆಟ್ಟ ಇದು, ಅದು ನಿರಾಳ ಪಡ್ಕೊಳ್ಳುವಂಥ ವಿಚಾರ ಅಲ್ಲ. ಬಟ್ ಅಲ್ಲಿಗೆ ನಮ್ಮ ಅವಸ್ಥೆ ತಲುಪಿದೆ. ಅಂದರೆ ರಾಜಕಾರಣಿಗಳು ಮತ್ತಷ್ಟು ಏನು ಇನ್ನೊಂದು ವಿಕೆಟ್ ಬೀಳುತ್ತೆ ಅಂತ ಒಬ್ರು CT Ravi ಹೇಳಿದ್ದಾರೆ. ಅವರೆಲ್ಲ ಒಂದು ನಾಯಕರವರು, ಹೀಗೆಲ್ಲ ಮಾತಾಡುವವರು, ಸಮಾಜದಲ್ಲಿ ಈ ರೀತಿ ಪ್ರಚೋದನಕಾರಿ ಹೇಳಿಕೆ ನೀಡುವವರು, ಇವರೆಲ್ಲ ನಮ್ಮ ನಾಯಕರ. ರಾಜಕೀಯದವರು ಬರೋದು ನಿಮ್ಮನ್ನ ಹಾಳು ಮಾಡೋದಕ್ಕೆ. ನೀವೇ ಅರ್ಥ ಮಾಡ್ಕೊಳ್ಳಿ, ಯಾರ್ಯಾರು ಹೇಗೆ ಹೇಗೆ ಅಪ್ರೋಚ್ ಆಗ್ತಾ ಇದ್ದಾರೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳುವಂಥದ್ದೇನಿಲ್ಲ, ನಿಮಗೆ ಗೊತ್ತಿರಲಿ. ನಮ್ಮ ದಕ್ಷಿಣ ಕನ್ನಡದ ಅಳಿವು ಉಳಿವು ಇವತ್ತಿನ ಯುವಕರ ಕೈಯಲ್ಲಿದೆ. ಯುವತಿಯರಂತೂ ಮರ್ಯಾದೆಯಿಂದ ಕೆಲಸ ಮಾಡಿಕೊಂಡಿದ್ದಾರೆ, ಯುವಕರ ಕೈಯಲ್ಲಿದೆ. ದಯವಿಟ್ಟು ಗಮನ ಹರಿಸ್ಕೊಳ್ಳಿ. ನಮಸ್ಕಾರ.